ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ. ನೀರು ಬಂದಿದ್ದು ರೀ, ನೀರೆಲ್ಲ ತುಂಬಿದೆ, ಬಟ್ಟೆ ತೊಳೆದಾಕಿದೆ. ಈಗ ಅಡುಗೆ ಏನು ಮಾಡ್ತನಂದು ನೋಡೋಣ ಬರ್ರಿ. ನೋಡ್ರಿ, ಅಕ್ಕಿ ಎಲ್ಲ ತೊಳೆದಿಟ್ಟೀನಿ. ಏನೋ ಮಜ್ಜಿಗೆ ಸಾರು ಮಾಡ್ಬೇಕಂತ್ರಿ ನಮ್ಮ ಯಜಮಾನ್ರಿಗೆ. ಇದು ಚಾ ರೀ ಇನ್ನೂ ಕುಡ್ದಿಲ್ಲ ನಾನು. ಈ ಈ ಚಾ ಕಾಸ್ಕೊಂಡು ಸ್ವಲ್ಪ ಚಾ ಕುಡಿತೀನಿ. ಈ ಟೈಮ್ ನೋಡಿರಿ, ಎಲ್ಲ ನೀರು ತುಂಬಿಟ್ಟೀನಿ ಅಷ್ಟು. ಇಲ್ಲಿ ತುಂಬಿಟ್ಟೀನಿ ರೀ ನೀರನ್ನ. ಇಲ್ಲಿ ಮೊಸರು ಹಾಲು ತಂದು ಕೊಟ್ಟೋಗ್ಯಾರ ನಮ್ಮ ಯಜಮಾನ್ರು. ಇವನ್ನ ಕಾಸ್ಬೇಕ್ರಿ, ಮಜ್ಜಿಗೆ ಮಾಡ್ಬೇಕು. ಅವ್ರಿಗೆ ಒಂದು ಸ್ವಲ್ಪ ಹುಷಾರಿಲ್ದಂಗೆ ಆಗೈತೆ ರೀ. ಅದು ಏನಾಗೈತಿ ಏನಿಲ್ಲ ನಾನೆಲ್ಲ ಆಮೇಲೆ ಅಷ್ಟು ಕ್ಲಿಯರಾಗಿ ಹೇಳ್ತ್ನ. ಒಂದು ಏನಾರ ಸ್ವೀಟ್ ಮಾಡಂತಂದು ಹೇಳಿಗ್ಯಾರ, ಚಜ್ಕರ ಏನಾರ ಮಾಡಂತಂದು ಮಾಡ್ತೀನಿ ರೀ. ಈಗ ಇಲ್ಲೆಲ್ಲ ತುಂಬಿಟ್ಟಿನಿ ನೋಡ್ರಿ, ಇಷ್ಟು ಅದಾವ್ರಿ ಇನ್ನು ನೀರು ನೋಡ್ರಿ. ಅಷ್ಟು ಬಟ್ಟೆ ಎಲ್ಲ ತೊಳೆದಾಕಿನಿ. ನೀರು ಅದಾವ್ರಿ, ಇನ್ನು ಸಣ್ಣಗೆ ಅದಾವ್ರಿ, ಸ ಜೋರು ಅದಾವ್ರಿ. ನಾನು ಸಣ್ಣ ಇಟ್ಟೀನಿ, ಅಲ್ಲಿ ಹಾಲು ಒಳಸೀನಿ. ಇವು ಕಾಲು ವರ್ಷವೆಲ್ಲ ತೊಳೆದಾಕಿನಿ. ಎಲ್ಲ ಕ್ಲೀನ್ ಆಗೈತೆ ನೋಡ್ರಿ. ತೆಗೆದ ಮೊಟ್ರ ಎತ್ತಿಡ್ಬೇಕು. ಹೊರಗಿನ ವಾತಾವರಣ ಈ ಥರ ಐತಿ. ಇವತ್ತೆಲ್ಲರಿಗೂ ನೀರು ಬಂದವ್ರಿ. ಇದು ನಮ್ಮ ಯಜಮಾನ್ರು ಚಹಾ ಕುಡಿದು ಕಪ್ಪು ಇಲ್ಲಿ ಇಟ್ಟೋಗ್ಯಾರ್ರಿ. ಹೊರಗಿನ ವಾತಾವರಣ ಈ ಥರ ಐತೆ ನೋಡ್ರಿ. ಅಷ್ಟು ಬಟ್ಟೆ ಎಲ್ಲ ತೊಳೆದಾಕಿದೆ. ಮೋಟ್ರ್ ತೆಗೆದಿಡ್ಬೇಕು. ಗತ್ಯಾರ ಐತೆ ನೋಡ್ರಿ. ಇಲ್ಲಿ ನೀರು ಬಂದಾವ್ರಿ. ಈಗ ಸ್ವಲ್ಪ ಚಹಾ ಕಾಸ್ಕೊಂತೀನಿ ರೀ. ಈಗ ಯಾರೂ ಕುಡಿಯೋರಿಲ್ಲ ರೀ ಇದನ್ನು, ನಾನು ಈಗ ಕುಡಿಯೋದು. ಇದ್ರಾಗ ಕಾಸ್ಕೊಂಡು ಕುಡ್ದು ಬಿಡೋಣ. ನಮ್ಮ ಯಜಮಾನ್ರು ಅಷ್ಟೇ ಕುಡ್ದಾರೆ. ಅವೆಲ್ಲ ಹುಡ್ರು ಚಹಾ ಕುಡ್ಲಿಲ್ಲ ರೀ ಇವತ್ತು. ಅದು ಭಾಳನೂ ಕುಡಿಯಲ್ಲ ರೀ ಅವರು. ಸಿದ್ದುನ ಕುಡಿದ್ರೆ ಬಿಟ್ರೆ, ಸುಪ್ರಿಯಾ ಸೌಮ್ಯ ಅಂತೂ ಮೊದ್ಲು ಕುಡಿಯಲ್ಲ ರೀ ಅವರು. ನನಗಂತ್ರ ಚಹಾ ಭಾಳ ಇಷ್ಟ ರೀ. ಮಸ್ತ್ ಒಂದು ಸ್ವಲ್ಪ ಹೊತ್ತು ಕುಂತ್ಕಂಡು ಆರಾಮಾಗಿ ಇದಿಷ್ಟು ಚಹಾ ಕುಡಿತೀನಿ ರೀ. ಚಹಾ ಕುಡಿದು ಅನ್ನಕ್ಕೆ ಇಡ್ತೀನಿ ರೀ. ಅನ್ನ ಅನ್ನ ಆಗುತ್ತೆ, ನಾನು ಚಹಾ ಕುಡಿಯೋದಾಗತ್ತೆ. ಆಮೇಲೆ ಮಜ್ಜಿಗೆ ಸಾರು ಮಾಡಂತಂದು ಅಂತಾರೆ ರೀ, ಮಾಡ್ತೀನಿ ರೀ ಮಜ್ಜಿಗೆ ಸಾರು.
ನಿನ್ನೆಲ್ಲ ಭಾಳ ಆರಾಮಿಲ್ಲ ರೀ ಫ್ರೆಂಡ್ಸ ನಮ್ಮ ಯಜಮಾನ್ರಿಗೆ. ಅವರು ಮತ್ತು ಅದ್ರಾಗ ಕೆಲ್ಸಕ್ಕೆ ಬಿಡುಗಡೆನೇ ಇಲ್ಲಲ್ರಿ, ಅದ್ರಾಗ ಕೆಲ್ಸಕ್ಕೆ ಹೋಗ್ಯಾರ ಅವರು. ಪಾಪ ಎಳ್ನೀರು ಅದನ್ನು ಇದನ್ನು ಕುಡ್ದಾರ್ರಿ. ಒಂದೆರಡು ಜಾಮೂನ್ ತಿಂದಾರಂತ್ರಿ, ಎಳ್ನೀರು ಕುಡ್ದಾರ. ಏನು ಮಾಡ್ಬೇಕು ನೋಡ್ರಿ. ನಿಮ್ಗೆ ಒಳ್ಳೆ ಆಮೇಲೆ ಸಿಗ್ತೀನಿ ರೀ ನಾನು. ಯಂತ್ರ ಎಲ್ಲ ಆತು ನೋಡ್ರಿ. ಇದು ತಡ್ರಿ, ಕೈ ಸುಡ್ತೈತಿ ನೋಡ್ರಿ. ಚಪಾತಿ ಇದ್ದವು ರೀ, ಚಪಾತಿದು ಅರ್ಕುಗಿಗೆ ಥರ ಮಾಡೀನಿ ನೋಡ್ರಿ. ಇಲ್ಲಿ ಏನೇನು ಮಾಡಿನಪ್ಪ ಅಂತಂದ್ರೆ, ಹಾಲು ತಂದಿದ್ರಲ್ರಿ, ಹಾಲು ಕಾಸೀನಿ. ಇದ್ರಾಗ ರೈಸ್ ಐತಿ, ಇದ್ರಾಗ ರೈಸ್ ಮಾಡೀನಿ. ಇದು ಮಜ್ಜಿಗೆ ಸಾಂಬಾರು ನೋಡ್ರಿ. ಸೂಪರ್ ಮಜ್ಜಿಗೆ ಸಾಂಬಾರು, ಒಂದು ಚಟ್ನಿ, ಕಡ್ಲೆ ಪುಡಿ ಇಕ್ಕೊಂಡು ಊಟ ಮಾಡಿದ್ರೆ ಸೂಪರ್ ಇರುತ್ತೆ ರೀ. ಒಂದು ಸ್ವಲ್ಪ ಮಜ್ಜಿಗೆ ತೆಗ್ದೀನಿ ರೀ ನಾನು. ನಮ್ಮ ಯಜಮಾನ್ರು ಕುಡಿತಾರಲ್ಲ, ಸ್ವಲ್ಪ ಹೊಟ್ಟೆ ತಂಪಾಗತ್ತೆ, ಅದಕ್ಕೆ ತೆಗ್ದೇನಿ ರೀ. ಇನ್ನು ಹುಡ್ರು ನಮ್ಮ ಹುಡ್ರು ಸಾಲಿದ್ದ ಬಂದಿಲ್ಲ ರೀ ಫ್ರೆಂಡ್ಸ. ಇಲ್ಲ ಬಂದಿಲ್ಲ ಅಕ್ಕನಾರ. ಕ ಯಾಕೆ ಕಲರ್ ಹೆಂಗೆ ಬರಕತ್ತೈತಪ್ಪ? ಅಕ್ಕನಾರು ಬಂದಿಲ್ಲ ಏನು? ಈ ಕಡೆ ಬಾ. ಏ ಊಟಕ್ಕೆ ಬಂದ್ರೆ ಹೆಂಗಾಗೈತಿ?
ಹ್ಞೂ ಹ್ಞೂ ಚಲೋ ಮಾಡಿ ಬಿಡು ಚಪಾತಿ.
ಚಲೋ ಆಗೈತೆ.
ಹ್ಞೂ
ಹಾಲಕ್ಕೆಂದು ಊಟ ಮಾಡಕತ್ತಾರ ನೋಡ್ರಿ. ಒಳಗೊಂದು ಸ್ವಲ್ಪ ಟೊಟ ಹಚ್ಚಾರ್ರಿ ಫ್ರೆಂಡ್ಸ್. ಪುಟ್ಟ ಇಲ್ಲಿ ಊಟ ಮಾಡಕತ್ತಾನ. ಪುಟ್ಟ ಊಟ ಮಾಡಕತ್ತೀಯ? ಕಿವಿಯಾಗ ಏನಿಲ್ಲ ನೀರು.
ಹಿಂಗೆ ಮುಖ ತಕೊಂಬಂದಲ್ಲ.
ಹ್ಞೂ ಕಲ್ಸ್ಕೊಂಡ್ ಚಲೋ ಆಗೈತಿಲ್ರಿ.
ಹ್ಞೂ
ಅಮ್ಮ, ಕಟಿಂಗ್ ಚಂದ ಐತೆ.
ಹ್ಞೂ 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 ಮಸ್ತಾಗೈತಿ. ಅಲ್ಲಿ ಒಬ್ಬಾಕಿ ಎದ್ದಾಡಕತ್ತೆ ನೋಡ್ರಿ. ಈಗ ಅನ್ನ ಸಾರು ಊಟ ಮಾಡ್ತಾರೆ ನೋಡ್ರಿ. ಮಲ್ಲಕ ಹ್ಞೂ ಮಜ್ಜಿಗೆ ಸಾರು ನೋಡಿ ಇವತ್ತು.
ಮಜ್ಜಿಗೆ ಸಾರು ಸ್ವಲ್ಪ ಕಲಸು.
ನೋಡ್ರಿ, ಮಜ್ಜಿಗೆ ಸಾಂಬಾರು, ಅನ್ನ ಸಾ ಮಜ್ಜಿಗೆ ಸಾರು ಹೆಂಗಾಗಿತ್ತು ಗುಂಡೆ?
ಬ್ಯಾಗ್ ಹಾಕ್ಲಪ್ಪ.
ಹ್ಞೂ
ಹಾಕು ಕಡ್ಲೆ ಪುಡಿ ಹಾಕು.
ಬೇಡ.
ಕಡ್ಲಿ ಪುಡಿ, ಹುಣ್ ಚಟ್ನಿ.
ಮಜ್ಜಿಗೆ ಸಾರು ಒಂದು ಚಟ್ನಿ ಕಲ್ಸ್ಯಾರ.
ಪರ್
ತಂದೆ ಮಗ ಊಟ ಮಾಡಕತ್ಯಾರ್ರಿ. ಅಕ್ಕಿ ನೀರು ಕುಡಿಯಾಕತ್ತಾಳ್ರಿ.
ಮಮ್ಮಿ, ಇಲ್ಲಿ ಮಜ್ಜಿಗೆ ಅದ ನೋಡ್ತಾರ.
ಹ್ಞೂ ಹ್ಞೂ
ಏ ಮಸ್ತ್.
ರೀ.
ಹ್ಞೂ.
ನಿನ್ನೆ ಯಾಕೋ ಒಂದು ಸ್ವಲ್ಪ ಹೊಟ್ಟೆ ಬ್ಯಾನಿದಂಗೆ ಆಗಿತ್ತನ?
ಅದು ಬಟ್ಟೆಗೆ ಆದಂಗೆ ಆಗಿತ್ತು ಅದು.
ಬಟ್ಟೆ ಆಗಿತ್ತನ?
ಬಟ್ಟೆ ಆದಂಗೆ ಆಗಿತ್ತು.
ಹ್ಞೂ.
ಮುರಿಯಕತ್ತಿ ಬಿಡುತ್ತೆ ಬೇಸ್ ಗಾವನಿಗೆ.
ಹ್ಞೂ.
ಮತ್ತು ಸಾವ್ಕಾರ ಎಳ್ನೀರು ತರಿಸ್ಕೊಟ್ನ.
ಹ್ಞೂ.
ಎರಡು ಎಳ್ನೀರು ಕುಡಿದ್ವಿ, ಅವಾಗ ಸ್ವಲ್ಪ ಕಮ್ಮಿ ಆಯ್ತು.
ಜಾಮೂನನ್ನು ತಿಂದ್ಯಾನ?
ಹ್ಞೂ.
ಗುಲಾಬ್ ಜಾಮೂನ.
ಜಾಮೂನು, ಎಳ್ನೀರು.
ಮನ್ಯಾಗ ಎರಡು ಪ್ಯಾಕೆಟ್ ಅದಾವಲ್ಲ, ನಾನು ಮಾಡಲ್ಯಾ? ಒಂದು ಒಂದು ಪ್ಯಾಕೆಟ್ ಮಾಡಲ್ಯಾ ಏನು ಎರಡು ಮಾಡಲಿ?
ಹ್ಞೂ, ಮಾಡಿ. ಎಷ್ಟು ರೊಕ್ಕ ನೋಡು ಮಾಡಿ. ಉಸುರು ಚೆನ್ನಾಗಿದ್ರೆ ಮಾಡಿಬಿಡು ಉಸು.
ಹ್ಞೂ, ಅಲ್ಲ ಅದು ಈಟಿಗೆ ಆಗಿತ್ತಂದೇನ? ಈಟದಾಗ ಆಗೈತಲ್ಲ.
ಹಾ, ನೀರ್ ಕುಡಿಬೇಕಪ್ಪ ಬಾಳ.
ಅದು ಈಟೊಂದು ಅದು ಸ್ವಲ್ಪ ಕಟ್ಟಿಗೆ ಎತ್ತಾಡ್ತೀವಲ್ಲ ವಜ್ಜಂದು.
ಹ್ಞೂ ಹ್ಞೂ ಅದಕ್ಕಾಗಿತ್ತಂದೇನ?
ಹ್ಞೂ.
ನೋಡ್ರಿ ಫ್ರೆಂಡ್ಸ್, ನಿನ್ನೆ ಭಾಳ ಅಂದ್ರೆ ಭಾಳ ಗೋಳಾಡ್ಬಿಟ್ರಿ ನಮ್ಮ ಯಜಮಾನ್ರು. ಮತ್ತು ಸಾವ್ಕಾರ ಇದು ಎಳ್ನೀರು ಅದನ್ನು ತರಿಸ್ಕೊಟ್ರ ಅಲ್ರಿ, ಸ್ವಲ್ಪ ಕಮ್ಮಿ ಆಗೈತ್ರಿ. ಇವತ್ತು ಒಂದು ಸ್ವಲ್ಪ ಗುಣ ಆಗೈತನ. ಆಸ್ಪತ್ರೆಗೆ ಹೋಗಿ ಬಾ ಅಂತ ಹೇಳಿದ್ನಿ ರೀ ನಾನು, ಒಲ್ಲೆ ಅಂತಂದು ಅನ್ನಕತ್ತೇನು ರೀ ಆತ. ಇವತ್ತು ಒಂದು ಸ್ವಲ್ಪ ಕಮ್ಮಿ ಆಗೈತೇನ?
ಹ್ಞೂ, ಕಮ್ಮಿ.
ಮಜ್ಜಿಗೆ ತಂದೆ ನೋಡಪ್ಪ, ಕುಡಿ.
ಇವರು ಫ್ರೆಂಡ್ಸ ತಂಪಿರ್ಬೇಕ್ರಿ ಇವ್ರಿಗೆ, ನಮ್ಮ ಮಂದಿಗೆ, ನಮ್ಮ ಐದನ್ರಿಗೆ ಆತು ಇವ್ರಿಗೆ ಆತು.
ಉಣ್ಣು.
ಹಾಲು ಮೊಸರು ಮಜ್ಜಿಗೆ ಇಂಥದ್ದು ಊಟ ಮಾಡಿದೆ ರೀ. ಐನನ ಇಲ್ಲ, ಹೌದಿಲ್ಲ ರೀ, ಪ್ಯಾಕೆಟಿಂದ ಏಟ್ ಇದಾಗುತ್ತದ.
ಹ್ಞೂ, ಸುಮ್ಮನೆ ಬೇಕಾದಾಗ ಒಂದು ಪ್ಯಾಕೆಟ್ ಮೊಸರು ತಂದು ಮಜ್ಜಿಗೆ ಮಾಡ್ಕೊಂಡು ಉಂಡ್ಬಿಡೋದು.
ಹ್ಞೂ. ಹ್ಞೂ, ಕುಡಿ
ಹ್ಮ್, ಕುಡಿ.
ಕುಡಿಯಪ್ಪ ತಣ್ಣಂದು ಒಂದು ಸ್ವಲ್ಪ. ಹಾಂ ರೀ, ಅಲ್ಲಿ ಮಜ್ಜಿಗೆ ಅದ ನೋಡಿ ಗ್ಲಾಸ್ನ್ಯಾಗ, ಇನ್ನೊಂದು ಸ್ವಲ್ಪ ಬೇಕಾರೆ ಕೇಳು. ಹುಡ್ರು ಉಣ್ತಾವ ಹುಡ್ರು ಉಣ್ತಾವ ಅಂತಂದು ಬಿಡಬೇಡ, ನೀನು ಊಟ ಮಾಡು, ಹೊಟ್ಟೆ ತುಂಬ ಊಟ ಮಾಡು. ಅವಾಗೆಲ್ಲ ಐದು ರೊಟ್ಟಿ ಆರು ರೊಟ್ಟಿ ಊಟ ಮಾಡ್ತಿದ್ರಿ ಫ್ರೆಂಡ್ಸ್ ನಮ್ಮ ಯಜಮಾನ್ರಿ.
ಈಗ ಎರಡಕ್ಕ ಸ್ಟಾಪ್.
ಈಗ ಎರಡು ರೊಟ್ಟಿಗೆ ನಿಂತೈತೆ ನೋಡ್ರಿ. ಬಿಸಿಯ ರೊಟ್ಟಿ ಹಂಚಿನ ಮಗಳು ಕೊಟ್ರೆ ಎರಡ ಊಟ ಮಾಡ್ತಾರೆ ರೀ.
ಹ್ಮ್, ಎರಡ ರೊಟ್ಟಿಗೆ.
ಅನ್ನ ಮತ್ತು ಊಟನ ಬಿಟ್ಬಿಟ್ಟಾರ್ರಿ.
ನೀವು ಊಟ ಮಾಡಿ ಸ್ವಾಮಿ.
ಹ್ಮ್.
ಏನಾರು ಹೇಳಿದ್ರೆ ನಮ್ಗೆ ಜಬರ್ಸ್ತಾರೆ ರೀ, ನಿಮ್ಗೇನು ಗೊತ್ತೈತಿ ಹಂಗಾತು ಹಿಂಗಾತಂತ.
ಉಣ್ಣರಿ ಸಿದ್ದಪ್ಪ.
ಹಾಂ ರೀ.
ಉಣ್ಣಕತ್ತೀವಲ್ಲ.
ಹ್ಞೂ ರೀ, ಅವು ಜಗಳ ಆಡೋದು ನೋಡ್ರಿ ಅಲ್ಲಿಗ.
ಅಪ್ಪಾಜಿಗೆ ಏನ್ ಮಾಡಕತ್ತಾರ ನೋಡವ್ರ, ಊಟ ಮಾಡೋದು ಬಿಟ್ಟು.
ಅದೇ ನೋಡ್ರಿ,
ಏ.
ಏ, ಉಣ್ಬರ್ರಿ ಸೌಮ್ಯ.
ಇಲ್ಲೇ ನೋಡ್ರಿ ಇಷ್ಟಕ್ಕೊಂದು ಐತ್ರಿ ಇಲ್ಲಿ ಎಲ್ಲ. ಹ್ಞೂ, ಇದ್ರಾಗ ಪಾಯಸ ಐತ್ರಿ, ಅರ್ಕುಗ್ಗಿ. ಈಗ ಅದನ್ನ ಅದನ್ನ ಬಿಟ್ಟು ಅಲ್ಲಿ ಜಗಳ ಆಡ್ಕೊಂತ ಕುಂತ್ಕೊಂತಾರ್ರಿ. ಏನು ಹೇಳ್ತಾರೆ ರೀ ಇಂಥ ಹುಡುಗರಿಗೆ?
ತಪ್ಪಲೆ ಅವ.
ಹ್ಞೂ.
ತಪ್ಪಲೆ ಅವ, ತಪ್ಪಲೆ ಅವ ಅಂತ.
ಕುಂತು ಬಿಟ್ರಿ.
ನಾನು ಕ ಇವರಿಗೆ ಕಾಳಜಿ ಮಾಡೋದು ಅಂದ್ರೆ ಏನಂತಾರ, ಕೇರ್ ಮಾಡೋದು ನಮ್ಮ ಯಜಮಾನ್ರಿಗೆ ಒಂಥರ ಇರಿಟೇಟ್ ಆದಾಗ ಆಗತೈತ್ರಿ ಅದು.
ಕೇರ್.
ಹೌದಿಲ್ರಿ? ಇರಿಟೇಟ್ ಆಗುತ್ತೆ ಅಲ್ಲ ರೀ?
ಊಟ ಮಾಡಿ ಆಡೋದು ಬಾ ಸ್ವಾಮಿ.
ಓಯ್ ಸುಪ್ರಪ್ಪ.
ರೀ, ಇರಿಟೇಟ್ ಆಗುತ್ತಾನ ನಾನು ಹೇಳೋದು ನಿನಗೆ?
ಹ್ಞೂ. ಅದು ಯಾಕೆ ಇರಿಟೇಟ್ ಆಗುತ್ತೆ?
ಎದಕ್ಕೆ ಹೇಳ್ತಾಳ, ಎದಕ್ಕಿಲ್ಲ, ನನ್ನ ಒಳ್ಳೇದಕ್ಕೆ ಹೇಳ್ತಾಳ ಅಂತ ಅನ್ಕನಲ್ರಿ ಫ್ರೆಂಡ್ಸ್. ನಮ್ಮ ಯಜಮಾನ್ರು ಸಿಟ್ಟು ಸಿಟ್ಟು ಮಾಡೋದೊಂದು ಕಲ್ತ್ಬಿಟ್ಟಾರ್ರಿ. ಅದನ್ನೊಂದು ಚಲೋತ್ನ್ಯಾಗ ಕಲ್ತಾರ್ರಿ. ಏನಾರು ಊಟ ಮಾಡು, ಉಣ್ಣು, ತಿನ್ನು ಅಂತಂದ್ರೆ ಹಾಂ.
ಉಣ್ಣಕತ್ತೀವಲ್ಲ.
ಓಯ್, ಪದಾರ್ಥ ಬಿಡ್ರಿ, ಇಲ್ಲ ಊಟ ಮಾಡಿ ಬರ್ರಿ.
ಅದ.
ಯಾವ ಅವ್ರಿಗೆ?
ಹ್ಞೂ, ಇಲ್ಲ.